ಸ್ನೇಹಿತರೆ ನಮಸ್ಕಾರ. ನಿನ್ನೆ ನಾನು ಪತ್ರಿಕೆಯಲ್ಲಿ ಒಂದು ಗ್ಯಾರಂಟಿಗಳ ಪರಾಮರ್ಶೆ ಅಂತ ಒಂದು ನ್ಯೂಸ್ ಓದಿದೆ. ಅವಾಗಲಿಂದ ಮನಸ್ಸು ತಡೀತಾ ಇಲ್ಲ. ಸಾಹಿತ್ಯ, ಸಿನಿಮಾ, ಸಂಸ್ಕೃತಿ ಬಗ್ಗೆನೇ ಮಾತಾಡಬೇಕು ಅಂದ್ರೆ ಕೂಡ ಸೊ ಒಮ್ಮೊಮ್ಮೆ ರಾಜಕೀಯ ಕೂಡ ಬಗ್ಗೆನೂ ಕೂಡ ಮಾತಾಡಬೇಕು ಅಂತ ಅನಿಸುತ್ತೆ. ಸೊ ಹಾಗಾಗಿ ಮಧ್ಯಮ ವರ್ಗದ ಮತ್ತು ಬಡವರ ಬಹುಮುಖ್ಯವಾಗಿ ಇವರ ದೃಷ್ಟಿನಲ್ಲಿ ಒಂದೆರಡು ವಿಚಾರಗಳನ್ನ ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಸೊ ಈ ಗ್ಯಾರಂಟಿಗಳ ಪರಾಮರ್ಶೆ ಏನಂತಿದೆ ಅದ್ರ ಬಗ್ಗೆ ಎರಡು ನಿಮಿಷ ನಿಮ್ಮ ಜೊತೆ ಮಾತಾಡ್ತೇನೆ. ಆ ಪತ್ರಿಕೆಯಲ್ಲಿ ಬಂದಿರೋ ಸುದ್ದಿ ಪ್ರಕಾರ ಲೋಕಸಭಾ ಚುನಾವಣೆಯಲ್ಲಿ ಗ್ಯಾರಂಟಿ ಯೋಜನೆಗಳು ದೊಡ್ಡ ಮಟ್ಟದಲ್ಲಿ ಕೈ ಹಿಡಿಯದಿರುವ ಹಿನ್ನೆಲೆಯಲ್ಲಿ ಅವುಗಳನ್ನು ಮುಂದುವರಿಸುವ ಕುರಿತು ಪರಾಮರ್ಶಿಸಬೇಕೆಂಬ ಚರ್ಚೆ ಕಾಂಗ್ರೆಸ್ನೊಳಗೆ ಆರಂಭಗೊಂಡಿದೆ. ಒಂದೊಮ್ಮೆ ಗ್ಯಾರಂಟಿ ಯೋಜನೆಗಳು ರದ್ದಾದರೆ ಅದರ ಫಲಾನುಭವಿಗಳಿಗೆ ಬೇಸರವಾಗುವುದಂತೂ ನಿಶ್ಚಿತ. ಈ ಬಗ್ಗೆ ಉಡುಪಿಯಲ್ಲಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ ಪ್ರತಿಕ್ರಿಯಿಸಿದ್ದು, ಶ್ರೀ ಸಾಮಾನ್ಯರ ಅನುಕೂಲಕ್ಕಾಗಿ ಗ್ಯಾರಂಟಿ ಯೋಜನೆಗಳನ್ನು ಜಾರಿ ಮಾಡಿದ್ದೆವು. ಆದರೆ ಇದು ಮತಗಳಾಗಿ ಮಾರ್ಪಟ್ಟು ಪಕ್ಷಕ್ಕೆ ದೊಡ್ಡ ಮಟ್ಟದಲ್ಲಿ ರಾಜಕೀಯ ಲಾಭವಾಗಿಲ್ಲ. ಈ ಕುರಿತು C M D C M ಜೊತೆ ಚರ್ಚಿಸಿದ್ದೇನೆ. ಸಮಿತಿಯೊಂದನ್ನು ರಚಿಸಿ ವಿಶ್ಲೇಷಣೆ ಮಾಡಲು ತೀರ್ಮಾನಿಸಲಾಗಿದೆ ಎಂದು ಹೇಳಿದ್ದಾರೆ. ಇದು ಸುದ್ದಿ. ಗ್ಯಾರಂಟಿಗಳ ಪರಾಮರ್ಶೆ, ಐದು ಗ್ಯಾರಂಟಿಗಳು: ಶಕ್ತಿ, ಗೃಹ ಜ್ಯೋತಿ, ಅನ್ನಭಾಗ್ಯ, ಗೃಹಲಕ್ಷ್ಮಿ ಮತ್ತು ಯುವನಿಧಿ ಈ ಯೋಜನೆಗಳು. ಇದು ರಾಜ್ಯ ಸರ್ಕಾರ ಒಂದು ವರ್ಷದಿಂದ ಕೊಡ್ತಾ ಬರ್ತಾ ಇದೆ. ಸಾಕಷ್ಟು ಜನಕ್ಕೆ ಫಲಾನುಭವಿಯಾಗಿದೆ. ಸೊ ನಾನು ಕೂಡ ಗೃಹ ಜ್ಯೋತಿಯ ಫಲಾನುಭವಿ. ಆದರೆ ಇಲ್ಲಿ ಒಂದು ಪ್ರಶ್ನೆ ಬಹುಮುಖ್ಯವಾಗಿ ಕಾಮನ್ ಸೆನ್ಸ್ ಇಟ್ಕೊಂಡು ಕೇಳಬೇಕಿರೋದು ಒಂದೇ ಒಂದು ಪ್ರಶ್ನೆ ಏನಂತಂದ್ರೆ, ಈ ಯೋಜನೆಗಳನ್ನ, ಈ ಗ್ಯಾರಂಟಿಗಳನ್ನ ಕೊಡ್ತೀವಿ ಅಂತ ಅಧಿಕಾರಕ್ಕೆ ಬಂದಿದ್ದು ಕಾಂಗ್ರೆಸ್ ಸರ್ಕಾರ, ಹೌದೋ ಅಲ್ವೋ? ಸೊ ಅಂದರೆ ವಿಧಾನಸಭಾ ಚುನಾವಣೆಗೆ ಅಧಿಕಾರಕ್ಕೆ ಬರುವ ಮುನ್ನ ಈ ಗ್ಯಾರಂಟಿಗಳನ್ನ ಕೊಡ್ತೀವಿ ಅಂತ ಹೇಳಿದ್ರು, ಜನ ಕೈ ಹಿಡಿದ್ರು, ಅಧಿಕಾರಕ್ಕೆ ಬಂದ್ರಿ. ಅಂದರೆ ನೀವು ಅವಾಗ ಲೋಕ ಮುಂದೆ ಒಂದು ವರ್ಷ ಆದಮೇಲೆ ಬರೋ ಲೋಕಸಭಾ ಚುನಾವಣೆಯಲ್ಲೂ ನಮ್ಮ ಕೈ ಹಿಡಿಬೇಕು ಅಂತ ಏನು ಹೇಳಿರಲಿಲ್ಲ. ಸೊ ಎಮ್ ಎಲ್ ಎ ಎಲೆಕ್ಷನಿಗೆ ಕೇಳಿದ್ರಿ, ಕೊಟ್ಟಿದ್ದಾರೆ. ಸೊ ಐದು ವರ್ಷ, ಈಗ ಒಂದು ವರ್ಷ ಸತತವಾಗಿ ರಾಜ್ಯ ಸರ್ಕಾರ ಒಂದು ಯಶಸ್ವಿಯಾಗಿ ತನ್ನ ಒಂದು ಇದನ್ನು ಮುಂದುವರ್ಸ್ಕೊಂಡು ಬಂದಿದೆ. ಒಂದು ಏನು ಇದನ್ನು ಇಲ್ಲಿ ನಮ್ಮ ಸರ್ಕಾರವನ್ನು ನಡೆಸ್ಕೊಂಡು ಬಂದಿದೆ. ಸೊ ಇನ್ನು ನಾಲ್ಕು ವರ್ಷಗಳ ಕಾಲ ನಿಮಗೆ ಸಮಯ ಇದೆ. ನಾಲ್ಕು ವರ್ಷಗಳ ಕಾಲ ಕೂಡ ಈ ಯೋಜನೆಗಳು ಮುಂದುವರಿಲೇಬೇಕು. ಯಾಕಂದರೆ ಜನಸಾಮಾನ್ಯ, ಶ್ರೀಸಾಮಾನ್ಯ ಮತ ಹಾಕಿರೋದು ಈ ಐದು ಯೋಜನೆಗಳು ನಮ್ಗೆ ಐದು ವರ್ಷ ಸಿಗುತ್ತೆ, ಈ ಐದು ಗ್ಯಾರಂಟಿಗಳು ಐದು ವರ್ಷ ಸಿಗುತ್ತೆ ಅನ್ನೋ ದೃಷ್ಟಿಯಿಂದ. ಸೊ ಈಗ ಪರಾಮರ್ಶೆ ಮಾಡ್ತೀವಿ ಅನ್ನೋದು ತಪ್ಪಾಗೋದಿಲ್ವಾ? ರಾಜಕಾರಣಿಗಳು ಹಿರಿಯರಾಗಿರೋದ್ರಿಂದ ಭಾಳ ಜನ ನಿಮ್ಗೇನಾದರೂ ಮರುವಿದೆಯಾ? ಸೊ ಅದನ್ನು ಒಮ್ಮೆ ಆತ್ಮಾವಲೋಕನ ಮಾಡ್ಕೊಳ್ಳಿ. ಗ್ಯಾರಂಟಿಗಳ ಪರಾಮರ್ಶೆ ಮಾಡೋಕ್ಕೋಗ್ಬೇಡಿ, ಇನ್ನೂ ನಾಲ್ಕು ವರ್ಷ ಕಂಟಿನ್ಯೂ ಮಾಡಿ. ಆಮೇಲೆ ಇದು ವಿಧಾನಸಭೆ ಗ್ಯಾರಂಟಿ ಆಗಿರೋದು. ಸೊ ಗ್ಯಾರಂಟಿ ಸರ್ಕಾರವಾಗಿ ಇನ್ನೂ ನಾಲ್ಕು ವರ್ಷ ಮುಂದುವರಿಲಿ ಈ ರಾಜ್ಯ ಸರ್ಕಾರದಲ್ಲಿ ಕಾಂಗ್ರೆಸ್ ಆಡಳಿತ ಎಲ್ಲ ಐದು. ಆಮೇಲೆ ಬಹುಮುಖ್ಯವಾಗಿ ಉಪ ಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಸರ್ ಅವರು ಹೇಳಿದರು, ಒಂದು ಪ್ರಶ್ನೆಗೆ ಪತ್ರಕರ್ತರು ಹಿಂದೆ ಕೇಳಿದ್ದ ಒಂದು ಪ್ರಶ್ನೆಗೆ, ಈ ಯೋಜನೆಗಳು ಯಾವುದೂ ನಿಲ್ಲೋದಿಲ್ಲ, ಬಿ ಜೆ ಪಿ ಬಂದರೆ ನಿಲ್ಲಿಸ್ಬೋದೇನೋ, ನಾವು ಕಂಟಿನ್ಯೂ ಮಾಡೇ ಮಾಡ್ತೀವಿ, ಸೊ ನಾವು ಜನರಿಗೆ ಆಶ್ವಾಸನೆ ಕೊಟ್ಟಾಗ ಕಂಟಿನ್ಯೂ ಮಾಡೇ ಮಾಡ್ತೀವಿ ಅಂತ ಮಾನ್ಯ ಉಪಮುಖ್ಯಮಂತ್ರಿಗಳೇ ಹೇಳಿದ್ದಾರೆ. ಸೊ ಅದೇ ರೀತಿ ಮುಂದುವರಿಬೇಕು, ಗೃಹ ಸಚಿವರು ಕೂಡ ಇದ್ರ ಬಗ್ಗೆ ನೆನಪಿಸ್ಕೋಬೇಕು ಮತ್ತು ಗಮನ ಹರಿಸ್ಬೇಕು. ಎಲ್ಲರೂ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಕೂಡ ಇದ್ರ ಬಗ್ಗೆ ಪರಾಮರ್ಶೆ ಏನು ಮಾಡೋಕ್ಕೆ ಹೋಗ್ಬಾರ್ದು. ಇನ್ನು ನಾಲ್ಕು ವರ್ಷ ಮುಂದುವರಿಸ್ಬೇಕು, ಅವಾಗ ಮತ್ತಿನ್ನು ಐದು ವರ್ಷ, ಈ ನಾಲ್ಕು ವರ್ಷ ಆದಮೇಲೆ ಮತ್ತೆ ಎಮ್ ಎಲ್ ಎಲೆಕ್ಷನ್ಗೆ ಮತ್ತೆ ಕಾಂಗ್ರೆಸ್ ಗೆದ್ದು ಬರುವ ಅವಕಾಶಗಳು ಸಾಕಷ್ಟಿರುತ್ತೆ. ಜನ ಇದರಿಂದ ಭಾಳ ಜನ ಪ್ರಯೋಜನ ಪಡ್ಕೊಂಡಿದ್ದಾರೆ. ಇಲ್ಲಿ ಒಂದು ವಿಷಯ ಗಮನಿಸ್ಬೇಕಂದ್ರೆ, ನಾನು ಕೂಡ ಕೆಲವು ಇದ್ರ ಬಗ್ಗೆ ವಿಡಿಯೋ ಮಾಡೋಕ್ಕೆ ಶುರು ಮಾಡಿದ್ದೆ. ಕೆಲವರು ಬೇಡ ಇದ್ರ ಬಗ್ಗೆ ಎಲ್ಲ ವಿಡಿಯೋ ಮಾಡಬೇಡಿ, ಯಾಕಂದರೆ ಇವರಿಗೆ ಅವಶ್ಯಕತೆ ಇಲ್ಲದೇ ಇರೋರೇ ಜಾಸ್ತಿ ಯೂಸ್ ಮಾಡ್ಕೋತಾರೆ ಅಂತ. ಅದು ನನ್ನ ಗಮನಕ್ಕೂ ಕೂಡ ಬಂತು. ನಾವು ನೋಡಿದ್ದೀವಿ, ಈಗ ಬಸ್ಗಳಲ್ಲಿ ಸುಮ್ಮ ಸುಮ್ಮನೆ ಓಡಾಡೋರೇ ಜಾಸ್ತಿ ಆಗಿದ್ದಾರೆ, ಅವಶ್ಯಕತೆ ಇರೋರ್ಗೆ ಬೇಕಿದೆ. ಸೊ ಆ ಥರ ಏನಾದ್ರು ಬದಲಾವಣೆ ಮಾಡೋದಿದ್ರೆ ಬದಲಾವಣೆ ಮಾಡಿ, ಅರವತ್ತು ವರ್ಷ ಮೇಲ್ಪಟ್ಟವರಿಗೆ ಮತ್ತು ಸ್ತ್ರೀಯರಿಗೆ ಐವತ್ತು ಪರ್ಸೆಂಟ್ ರಿಯಾಯಿತಿ, ಈ ಥರ ಏನಾದರೂ ಬದಲಾವಣೆ ಮಾಡೋಂಗಿದ್ರೆ ಈಗ ಆಲ್ರೆಡಿ ಅದಕ್ಕೆ ಒಂದು ಆ ಸಮಿತಿ ಅಂತ ಇದೆ, ಆ ಸಮಿತಿನಲ್ಲಿ ಕೂತ್ ಕೂತ್ಕೊಂಡು ಎಲ್ಲ ಚರ್ಚಿಸಿ ಅದನ್ನು ಅನುಷ್ಠಾನಕ್ಕೆ ತನ್ನಿ. ಆದರೆ ದಯವಿಟ್ಟು ನಿಲ್ಲಿಸಬೇಡಿ, ಯಾಕಂದರೆ ವಿಧಾನಸಭೆಗೆ ಕೊಟ್ಟಿದ್ದಂತಹ ಗ್ಯಾರಂಟಿಗಳು ಈ ಒಂದು ನಮ್ಮ ರಾಜ್ಯ ಸರ್ಕಾರ ಇರೋವರೆಗೂ ಕೂಡ ಇರಬೇಕು ಅಂತ ಆಶಿಸ್ತೀನಿ. ಸೊ ಇದು ನನ್ನ ಒಂದು ವೈಯಕ್ತಿಕ ಅಭಿಪ್ರಾಯ. ನಾನು ಸಾಕಷ್ಟು ಜನ ಸ್ನೇಹಿತರುಗಳ ಜೊತೆ ಕೂಡ ಮಾತಾಡಿದೆ. ಈ ಯೋಜನೆಗಳು ಬಂದಾಗ ಇದು ಹಂಗೆ ಮಾಡ್ಬೋದು ಹಿಂಗೆ ಮಾಡ್ಬೋದು ಅಂತ ಸಾಕಷ್ಟು ಆ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಜನ ಇದ್ರ ಬಗ್ಗೆ ಮಾಡಿದ್ರು. ಬಟ್ ಅದೇ ರೀತಿ ಯೋಜನೆಗಳಿಗೆ ಇನ್ನೇನು ನಿಂತೋಗುತ್ತೆ ಅನ್ಬೇಕಾದ್ರೆ ಯಾವುದೇ ಪತ್ರಿಕೆಗಳು, ಇದು ನಿನ್ನೆ ಬಂದಿರೋ ಒಂದು ಸುದ್ದಿ, ಇವತ್ತಿನ ಪತ್ರಿಕೆಗಳಲ್ಲಿ ಅಥವಾ ಆ ಸುದ್ದಿ ವಲಯದಲ್ಲಿ ನಾನು ಎಲ್ಲೂ ನೋಡ್ತಾನೆ ಇಲ್ಲ ಇದ್ರ ಬಗ್ಗೆ ಏನು ಪರಾಮರ್ಶೆ ಆಗುತ್ತಾ, ನಿನ್ ನಿಂತೋಗುತ್ತಾ, ನಿಲ್ಲಿಸಬಾರ್ದಲ್ವಾ? ಸೊ ಈ ರೀತಿ ಯಾರು ಗಮನನೇ ಹರಿಸಿಲ್ಲ. ಆ ಒಬ್ಬರು ಯೂಟ್ಯೂಬರ್ ramyajagathmysuru ಅನ್ನೋರು ಇದ್ರ ಬಗ್ಗೆ ಹೇಳಿದ್ದಾರೆ. ಅವರು ಬೆಳಗ್ಗೆಯಿಂದ ಒಂದು ವಿಡಿಯೋ ಬರ್ತಿದೆ, ನಾನು ಅದನ್ನು ಮಾ ನೋಡಿದೆ. ನಾನು ಈ ವಿಡಿಯೋ ಮಾಡಬಾರ್ದು ಅಂತ ಅಂದ್ಕೊಂಡಿದ್ದೆ, ಬಟ್ ನಾವು ಒಬ್ಬ ಕಾಮನ್ ಮ್ಯಾನ್ ಆಗಿ ಮಾಡ್ದಲೇ ಇದ್ರೆ ತಪ್ಪಾಗುತ್ತೆ. ಆ ಜನರಿಗೆ ಒಂದು ಅನುಕೂಲ ಆಗಬೇಕು ಹಲವಾರು ವಿಚಾರಗಳಲ್ಲಿ. ಈಗ ಶಕ್ತಿ ಯೋಜನೆಯಿಂದ ಸಾಕಷ್ಟು ವಿದ್ಯಾರ್ಥಿ ವಿದ್ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ತೊಂದರೆ ಆಗಿದೆ. ಬಸ್ಸಲ್ಲಿ ಅವ್ರಿಗೆ ಓಡಾಡಲಿಕ್ಕೆ ಸ್ಕೂಲು ಕಾಲೇಜುಗಳಿಗೆ ಭಾಳ ಕಷ್ಟ ಆಗಿದೆ. ಇದ್ರ ಬಗ್ಗೆ ರಾಜ್ಯ ಸರ್ಕಾರ ಗಮನ ಹರಿಸ್ಬೇಕು. ಅವರು ramyajagathmysuru ಮೇಡಮ್ ಮೊದಲೇ ಸ್ಟಾರ್ಟಿಂಗೇ ಹೇಳ್ಬಿಟ್ಟಿದ್ದಾರೆ. ಅವರು ಆ ಒಂದು ಈ ವಿಚಾರಗಳ ಬಗ್ಗೆ ಮಾತಾಡಿದಾಗ ತುಂಬ ಜನಕ್ಕೆ ಗೊತ್ತೇ ಇರಲಿಲ್ಲ. ಈ ಒಂದು ಆ ಸ್ಕೀಮ್ಗಳ ಬಗ್ಗೆ ಹೇಳ್ಕೊಂಡು ಇನ್ನೂ ಅವರು ತಮ್ಮ ಯೂಟ್ಯೂಬ್ ಚಾನಲ್ನ ಭಾಳ ಇದು ಮಾಡಿದ್ರು, ಭಾಳ ಒಳ್ಳೆ ಕೆಲಸ ಮಾಡಿದ್ರು ಅವರು, ಅದನ್ನು ಒಪ್ಕೊಳ್ಳೋಣ. ಸೊ ಅವರು ಒಂದು ಒಳ್ಳೆ ಇದ್ರು. ಇವನ್ನ ಮೊದಲೇ ಹೇಳಿದ್ದೆ ನಾನು, ಗ್ಯಾರಂಟಿ ನೆಚ್ಕೊಂಡು ಏನು ನೀವು ಕಮಿಟ್ ಆಗಬೇಡಿ ಅಂತ.
ಸೊ ಈ ಎಲ್ಲ ದೃಷ್ಟಿನಲ್ಲಿ ಇಟ್ಕೊಂಡು ನೋಡಿದಾಗ ರಾಜ್ಯ ಸರ್ಕಾರ ಐದು ವರ್ಷಗಳ ಇನ್ನೂ ನಾಲ್ಕು ವರ್ಷಗಳ ಕಾಲ ಈ ಐದು ಯೋಜನೆಗಳನ್ನ ಮುಂದುವರಿಸ್ಬೇಕು. ಬೇಕಾದರೆ ಏನು ಅವಶ್ಯಕತೆ ಇರುತ್ತೋ ಅದನ್ನು ಬದಲಾವಣೆ ಮಾಡಲಿ. ಅದಕ್ಕೆ ಸಮಿತಿ ಇದೆ ಈಗ, ಮತ್ತು ಎಲ್ಲ ಹಿರಿಯರಿದ್ದಾರೆ, ರಾಜಕಾರಣಿಗಳಿದ್ದಾರೆ. ಕಾಂಗ್ರೆಸ್ ಸರ್ಕಾರ ಜನಕ್ಕೆ ಒಳ್ಳೇದು ಮಾಡಬೇಕು ಅಂತ ಇದ್ರೆ ಖಂಡಿತ ಮುಂದುವರಿಸಲಿ ಅಂತ ಹೇಳಿ ನನ್ನ ವಿಡಿಯೋನ ಮುಗಿಸ್ತೀನಿ. ಇದ್ರ ಬಗ್ಗೆ ನಾನು ಬರೀ ಸಾಹಿತ್ಯ, ಸಿನಿಮಾ, ಸಂಸ್ಕೃತಿ ಬಗ್ಗೆನೇ ಮಾತಾಡಬೇಕಾ? ಇನ್ನೂ ಹಲವಾರು ವಿಚಾರಗಳು ನಮಗೆ ಹಾಕೊಂಡು ಬೆಳಗ್ಗೆಯಿಂದ ಏನಿದು ನೀನು ಇದ್ರ ಬಗ್ಗೆ ಏನು ಹೇಳ್ತಾ ಇಲ್ಲ ಅಂತೆಲ್ಲ ಪ್ರಶ್ನೆಗಳು ಕೇಳ್ತಿರುತ್ತೆ. ಮಾತಾಡಬಾರ್ದು ಅಂತೇನಿಲ್ಲ. ಈಗ ನಾವು ಮಾತಾಡಿದ್ವಿ, ನಾವು ಈ ಪಕ್ಷದವರು ಆ ಪಕ್ಷದವರು, ನಾವು ಅವ್ರ ಕಡೆಯವರು ಇವ್ರ ಕಡೆಯವರು, ಎಡಪಂಥ ಬಲಪಂಥ, ಬಿ ಜೆ ಪಿ ಕಾಂಗ್ರೆಸ್ ಅಂತ ಡಿವೈಡ್ ಮಾಡ್ತಾರೆ. ಬಟ್ ಏನೇ ನೋಡಿದ್ರು ನಾವು ಮನುಷ್ಯತ್ವದ ಪಾಯಿಂಟಿಂದ ನೋಡಬೇಕು. ಅದಕ್ಕೋಸ್ಕರ ಈ ವಿಡಿಯೋ ಮಾಡಿದ್ದೀನಿ. ಮುಂದಿನ ದಿನಗಳಲ್ಲೂ ಕೂಡ ಇನ್ನೊಂದೆರಡು ನ್ಯೂಸ್ ಇವತ್ತು ನೋಡಿ ಭಾಳ ಬೇಜಾರಾಯಿತು, ಅದ್ರ ಬಗ್ಗೆನೂ ಕೂಡ ವಿಡಿಯೋ ಮಾಡ್ತೀನಿ ಅಂತ ಹೇಳ್ತಾ ನಾನು ವಿಡಿಯೋ ಮುಗಿಸ್ತೀನಿ. ಈ ವಿಡಿಯೋ ಬಗ್ಗೆ ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ ಖಂಡಿತ ತಿಳಿಸಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ನಿಮ್ಮ ಗ್ರೂಪ್ಗಳಲ್ಲಿ ಶೇರ್ ಮಾಡಿ, ಸಾಕಷ್ಟು ಜನಕ್ಕೆ ಎಲ್ಲರಿಗೂ ತಲುಪಲಿ ಈ ಮಾಹಿತಿ ಅಂತ ಹೇಳ್ತಾ, ಯೂಟ್ಯೂಬಲ್ಲಿ ಈ ವಿಡಿಯೋ ನೋಡ್ತಾರೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ರೆ ನನ್ನ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ ಅಂತ ಹೇಳ್ತೇನೆ. ಧನ್ಯವಾದಗಳು.